ಹುನಗುಂದ ತಾಲೂಕಿನ ಸಮಸ್ತ ಜನರಲ್ಲಿ ನಾನು ಕೇಳಿಕೊಳ್ಳುವುದೇನೆಂದರೆ, ನಾಳೆ ಆಗಸ್ಟ್ ಹದಿನೈದು ಬಸವೇಶ್ವರ ವೃತ್ತದ ನವೀಕೃತಗೊಂಡ ಬಸವೇಶ್ವರ ವೃತ್ತದ ಉದ್ಘಾಟ ಉದ್ಘಾಟನೆ ಹಾಗೂ ಒಂದು ನೂರು ಅಡಿ ಎತ್ತರದ ಧ್ವಜಸ್ತಂಭದ ಉದ್ಘಾಟನೆ ಹಾಗೂ ಧ್ವಜಾರೋಹಣದ ಕಾರ್ಯಕ್ರಮವನ್ನು ಪೂಜ್ಯರಾದ ಶ್ರೀ ಗುರುಮಹಾಂತಪ್ಪ ಸ್ವಾಮಿಗಳು ಹಾಗೂ ದರ್ಗಾದ ಪೂಜ್ಯರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅದಕ್ಕಾಗಿ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ಒಂದು ಭಾಗವಹಿಸಲಿದ್ದಾರೆ. ಅವರು ಹಾಗೂ ಅವರ ಒಂದು ಈ ಒಂದು ಕ ಅವ್ರ ಕನಸಿನ ಒಂದು ಧ್ವಜ ಈ ಒಂದು ತಾಲೂಕಿಗೆ ಒಂದು ಐತಿಹಾಸಿಕ ಒಂದು ಧ್ವಜ ಅಂತ ಹೇಳ್ತಾ, ಈ ಒಂದು ನ ಸಾಹೇಬ್ರ ಕನಸು ಅಂತ ಹೇಳೋದಕ್ಕಿಂತ ನಮ್ಮೆಲ್ಲ ಒಂದು ಜನತೆಯ ಕನಸನ್ನ ನಾವು ಸಾಹೇಬರು ನನಸು ಮಾಡ್ತಾ ಇದ್ದಾರೆ. ನಾವು ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಎಲ್ಲ ಜನರ ಪರವಾಗಿ ನಾವು ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ನಾಳೆ ಬೆಳಗ್ಗೆ ಮುಂಜಾನೆ ಹನ್ನೊಂದು ಗಂಟೆಗೆ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಹಾಗೂ ಈ ಒಂದು ಉದ್ಘಾ ಸರ್ಕಲಿನ ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸಮಸ್ತ ಜನತೆಯ ಬಂಧು ಬಾಂಧವರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಇಳಕಲ್ ನಗರದಲ್ಲಿ ಹೊಸದಾಗಿ ಬಸವ ಸರ್ಕಲ್ದ ನವೀಕೃತಗೊಂಡಿರ್ತಕ್ಕಂಥದ್ದು ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಮಾರ್ಗದಲ್ಲಿ ಇವತ್ತು ಒಂದು ನೂರು ಫೂಟಿನ ಧ್ವಜಸ್ತಂಭವನ್ನು ನಿರ್ಮಿಸಿದ್ದು ಇದು ಜಿಲ್ಲೆಯ ಪ್ರಥಮ ಸರ್ಕಲ್ ಆಗಿದೆ. ಹಾಗಾಗಿ ಇವತ್ತು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಜಯನ್ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಮತ್ತು ಅವರ ನೇತೃತ್ವದಲ್ಲಿ ನಾಳೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಇಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದೆ. ಹಾಗಾಗಿ ಇಳಕಲ್ ನಗರದ ಹಾಗೂ ಹುನಗುಂದ ತಾಲೂಕಿನ ಸಮಸ್ತ ದೇಶ ಪ್ರೇಮಿಗಳು, ನಗರದ ಎಲ್ಲ ಗಣ್ಯಮಾನ್ಯರು, ಎಲ್ಲ ಸಾಮಾನ್ಯ ಜನರು, ಎಲ್ಲ ತಂದೆ ತಾಯಂದಿರು ಆಗಮಿಸಿ ಈ ಧ್ವಜ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕು. ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂದರೆ ಇದು ಬಸವಣ್ಣನ ಸರ್ಕಲ್ ಅಂತಂದರೆ ಯಾವ ರೀತಿ ಇರ್ಬೇಕಂತ ಹೇಳಿ ಇವತ್ತು ಸನ್ಮಾನ್ಯ ಶಾಸಕರು ಆ ರೀ ಒಂದು ಒಳ್ಳೆಯ ಮಾರ್ಗದಲ್ಲಿ ಇವತ್ತು ಅದಕ್ಕೆ ಹೊಸ ಒಂದು ಚೈತನ್ಯವನ್ನು ತುಂಬಿ ಹೊಸ ಒಂದು ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು. ಇವತ್ತು ಎಲ್ಲರಿಗೆ ಇಳಕಲ್ ನಗರದಲ್ಲಿ ಕಣ್ಣು ತುಂಬ ನೋಡ್ಕೊಂಡು ನೋಡಿಕೊಂಡು ಒಂದು ಸರ್ಕಲನ್ನು ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂತ ಈಗಾಗಲೇ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಆ ಒಂದು ದೆಸೆಯಲ್ಲಿ ತಾವೆಲ್ಲರೂ ಕೂಡ ನಾಳಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ನಮ್ಮ ಇಳಕಲ್ ನಗರಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ ತಮಗೆಲ್ಲರಿಗೂ ನಗರದ ಎಲ್ಲ ವಾರ್ಡಿನ ಜನರಿಗೆ, ತಾಲೂಕಿನ ಎಲ್ಲ ನಗರದ ಊರಿನ ಜನರಿಗೆ ನಾನು ಈ ಮೂಲಕ ಕರೆ ಕೊಡಲಿಕ್ಕೆ ಬಯಸ್ತೇನೆ.
ನಾಳೆಯ ದಿನದಂದು ಆಗಸ್ಟ್ ಹದಿನೈದು ನಮ್ಮ ಒಂದು ಬಸವೇಶ್ವರ ಸರ್ಕಲ್ ಮಧ್ಯಭಾಗದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಸನ್ಮಾನ್ಯ ಶ್ರೀ ವಿಜಯನಾಥ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ಮತ್ತು ನಮ್ಮ ಇಳಕಲ್ ನಗರದ ಗುರುಮಹಾಂತ ಶ್ರೀಗಳು ಮತ್ತು ಮುರ್ತುಜಾ ಖಾದ್ರಿ ಶ್ರೀಗಳ ನೇತೃತ್ವದಲ್ಲಿ ಮತ್ತು ಅದರ ಜೊತೆಯಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಜೊತೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ಹಾಗಾಗಿ ಈ ಇಳಕಲ್ನಲ್ಲಿ ಇರುವಂಥ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಮತ್ತು ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಪಾಲ್ಗೊಂಡು ಯಶಸ್ವಿ ಮಾಡುವ ಯಶಸ್ವಿಗೊಳಿಸ್ಬೇಕಂತಂದು ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮ ಈಗಾಗಲೇ ಸುಮಾರು ದಿನಗಳಿಂದ ಈ ಒಂದು ವೃತ್ತ ಅಲಂಕಾರ ಅಲಂಕಾರ ನಡೆದಿದೆ. ಅದರ ಜೊತೆಯಲ್ಲಿ ಊರಿನ ಮಧ್ಯಭಾಗದಲ್ಲಿ ಎಲ್ಲ ಜನರು ಏನು ವಿಶೇಷವಾಗಿ ಈ ಒಂದು ಧ್ವಜಾರೋಹಣ ಒಂದು ನೂರು ಅಡಿಯ ಕಂಬ ಕಂಬದ ಜೊತೆಯಲ್ಲಿ ವಿಶೇಷವಾಗಿ ಧ್ವಜಾರೋಹಣ ಮಾಡ್ತಾ ಇದ್ದಾರೆ. ನಮ್ಮ ಊರಿನಲ್ಲಿ ಒಂದು ಏನು ಒಂದು ಜಾತ್ರೆಯ ಒಂದು ವಿಜೃಂಭಣೆಯಿಂದ ಮಾಡುವ ಹಾಗೆ ಇದು ಒಂದು ನಮ್ಮ ರಾಷ್ಟ್ರದ ಧ್ವಜವನ್ನು ಏರಿಸುವ ಒಂದು ಕಾರ್ಯಕ್ರಮ ನಾಳೆ ದಿನದಾಗಿದೆ. ಹಾಗಾಗಿ ಇದಕ್ಕೆ ನಮ್ಮ ಚೌಕಿನಲ್ಲಿ ಈ ಒಂದು ಈ ಒಂದು ವೃತ್ತದಲ್ಲಿ ಇಳಕಲ್ I love you ಅನ್ನೋದು ಕೂಡ ಒಂದು ಮಿಂಚಿನ ನೋಟವಾಗಿದೆ. ಹಾಗಾಗಿ ನಮ್ಮದು ಅಭಿವೃದ್ಧಿ ಪರ ಮತ್ತು ಅಭಿವೃದ್ಧಿ ಅತ್ತ ನಮ್ಮ ಇಳಕಲ್ ಸಾಗ್ತಾ ಇದೆ ಅಂದರೆ ತಪ್ಪಾಗಲಾರ್ದು. ಹಾಗಾಗಿ ಈ ಒಂದು ನಾಳೆಯ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಸಂಘ ಸಂಸ್ಥೆದವರು ಮತ್ತು ಮಕ್ಕಳು, ಕಾಲೇಜು ಶಿಕ್ಷಣ ಮಕ್ಕಳು ಎಲ್ಲರೂ ಬಂದು ಪಾಲ್ಗೊಳ್ಬೇಕಂತೇಳಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಮಾನ್ಯ ಶಾಸಕರ ಅಭಿಪ್ರಾಯದ ಮೇರೆಗೆ.